ಏನು ಬಸಣ್ಣಯ್ಯ, ಆರಾಮಾಗಿ ಕುಕ್ಕೊಂಡಿದೀಯ?
ಹ್ಞೂ, ಆರಾಮಮ್ಮ. ಇಲ್ಲಿ ನೋಡಿ, ನಾನೇನ ನಮ್ಮ ಗುಂಡಪ್ಪನ ಹೆಂಡ್ತಿ, ನಮ್ಮ ಅದೃಷ್ಟ. ನನ್ನ ಸಸಿ ಬಂದಾಗಿಂದ ನಾನು ಯಾತು ತಲೆ ಕೆಡಿಸ್ಕೊಂಬಕ್ಕೋಲ್ಲ. ಹ್ಞೂ, ಹೊಲ್ದಾಗ ಬದುಕಾಗಲಿ ನನಗೆ ಯಾತು ಇಕ್ಕಲ್ ಕಣಮ್ಮ. ಯಾತನ ಮಾಡೋಕೆ ಸುಮ್ಮ ಕುಕ್ಕಳಮ್ಮ. ನೀನು ಯಾವಾಗಿಂದೆಲ್ಲ ಮಾಡಿದ್ವಿ ಪಟ್ನ ಮಾಡ್ತೀವಿ ಅಂಬುತ್ತಿ. ನಾನು ಅದಕ್ಕೆ ಬಿಡಮ್ಮ, ಕೈಲ ದೊಡ್ಡಾದ್ರೂ ಮಾಡ್ಕೊಡ್ತೀನಿ ಅಂತ ಹೇಳಿ ನಾನು ಈ ರೀತಿ ಯಾತನ ಮಾಡ್ಕೊಡ್ತೀನಿ. ಎಲ್ಲ ಮಾಡೋದು ಕಣಮ್ಮ. ಎಲ್ಲ ನಾಳೆನೇ ಸಣ್ಣ ಗುಲಾಬಿ ಗಿಡ ಎಲ್ಲನ ತಂದು ಎಲ್ಲ ಇಕ್ಕು ಬಿಟ್ಟವ್ರೆ. ಎಂಥ ಚೆನ್ನಾಗಿ ಕತ್ಕೊಂಡು ಹೋಗ್ಕಣಮ್ಮ. ಹ್ಞೂ, ಚೆನ್ನಾಗೆ ಮಾಡ್ಕೊಂಡವ್ರೆಲ್ಲನ. ಎಂಥ ಚೆನ್ನಾಗಿ ಮಾಡ್ಕೊಂಡವ್ರೆ ಅಂತಿ. ಏ ಹೋಗು, ಅಷ್ಟು ಚೆನ್ನಾಗಿದಾವೆ.
ಹ್ಞೂ ನೋಡಪ್ಪ, ಅದೃಷ್ಟ ಏನೋ ಒಂದು ಮಾಡುತ್ತೆ. ಹಾಂ, ಸುಮ್ಮನೆ ಕುತ್ಕೊಂಡಿರ್ಬಾರ್ದು ಹೇಳು. ಏನೋ ಒಂದು ಮಾಡತ್ತೆ ನೋಡಿ ಅಂತ ಚೆನ್ನಾಗಿ ನೀನು ನೋಡ್ಕೊಂಡು ಹೊಲ್ದಾಗೋದು ಮಾಡ್ತೀನಿ ಎಂಬುತ್ತಲ್ಲ. ನಿಜವಾಗ್ಲೂ ಭಾಳ ಒಳ್ಳೆ ಹುಡುಗಿ ಕಣಣ್ಣ, ಎಲ್ಲರೂ ಹಂಗೆ ಅಂತಾರೆ ಇವತ್ತು. ಹ್ಞೂ, ಬಸಪ್ಪಗೆ ಬಿಡು. ಹ್ಞೂ, ಹೆಂಡ್ತಿ ಇಲ್ಲ ಅಂದ್ರೂ ಅವಾಗ ಹೆಂಡ್ತಿ ಹಂಗೆ ಮಾಡಿ ಸತ್ಲು ಸತ್ತಿದ್ಕು ದೇವರು ಒಳ್ಳೆ ಮಾಡ್ದ, ಒಳ್ಳೇದು ಮಾಡ್ದ, ಒಂತ ಕಿತ್ಕೊಂಡ್ರು ಇನ್ನೊಂತ ಕೊಟ್ಟ ಅಂತ ಹೇಳಿ ಎಲ್ಲರೂ ಹಂಗೆ ಅಂತಾರೆ.
ಹ್ಞೂನಮ್ಮ, ಅಂದರೆ ದೇವರು ನಮ್ಮ ಏಳನ್ನ ಕಿತ್ಕೊಂಡು ಇಟ್ಕೊನು, ನಮ್ಮಿಂದ ದೂರ ಮಾಡಿಟ್ಕೊನು, ಇವತ್ತು ನನ್ನ ಮಕ್ಕಳನ್ನ ನನ್ನ ದೇವ್ರು ಚೆನ್ನಾಗಿ ಇಕ್ಕವನೆ, ಹಂಗೆ ಕಾಪಾಡ್ತಾನೆ. ಹ್ಞೂ, ಅದಕ್ಕೆ ಮತ್ತು ದೇವ್ರು ಒಂದು ಕಿತ್ಕೊಂಡ್ರು ಇನ್ನೊಂದು ಕಡೆಗೆ ಎಲ್ಲಾದರೂ ಒಂದು ಕೊಡ್ತಾನೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡಿರ್ಬೇಕು ನಾವು ನಿಜವಾಗ್ಲೂ. ಭಾಳ ಚೆನ್ನಾಗಿ ನೋಡ್ಕೊಂಬತ್ ಕಣಮ್ಮ ನನ್ನ ಸಸಿ. ಹ್ಞೂ, ನಮ್ಮ ಗಗನ್ಗಿನ ಇದ್ರಾಗೆ ನೋಡ್ಕೊಂಬತ್ತೆ, ಏನೋ ಮಾಡ್ಬೇಡ ಕಣಪ್ಪ ಅಂಬುತ್ತೆ. ಹ್ಞೂ, ಹೊಲ್ದಾಗ್ಳದು ಮಾಡುತ್ತೆ, ಎಲ್ಲ ಮಾಡುತ್ತೆ. ನಮ್ಮ ಗಗನ ಅಂದರೆ ಓದ್ಕೊಂಬದಲ್ಲ, ಹೊಲ್ತಕ್ಕೆ ಬರೋಕೆ ಆಗ್ತಿರ್ಲಿಲ್ಲ. ಇದು ಅದಕ್ಕೆ ನಾನು ಹೊಲನೇ ಮಾಡ್ತೀನಿ ಅಂತ ಮಾಡುತ್ತೆ. ಎಲ್ಲ ಅದು ಇದು ಹಾಕೈತೆ ಚೆನ್ನಾಗೆಲ್ಲ ಬೆಳೆನ. ಹೊಲ್ದಾಗ ಏನಿದ್ರು ಕೊಚ್ಚೋದು ಎಲ್ಲ ಮಾಡುತ್ತೆ ಕಣಮ್ಮ, ನೀರು ಇಕ್ಕೋದು. ಹೆಂಗೆ ನೋಡಿ, ಇನ್ನೊಬ್ರು ಆಗಿದ್ರೆ ನಾನು ಒಬ್ಬಳೇ ಮಗಳು ನಮ್ಮ ಅಪ್ಪಗೆ, ನಾನು ಯಾಕೆ ಮಾಡೋಣ ಹಂಗೆ ಹಿಂಗೆ ಅಂಬರು. ಕಣಮ್ಮ, ನೀರು ಇಕ್ಕೋದೆಲ್ಲ ಮಾಡುತ್ತೆ. ಎಂಥ ಚೆನ್ನಾಗಿ ಮಾಡುತ್ತೆ ಅಂತಲೇನಿ. ಏ ಬೋಲು ಹೊಲ ಮಾಡೋದು ಬೋಲು ಇಷ್ಟ ಐತವ ಅಮ್ಮನಿಗೆ, ಚೆನ್ನಾಗಿ ಮಾಡುತ್ತೆ. ಹ್ಞೂ, ಆಡ್ಕೊಂಬಂತೀವಿ ಎಲ್ಲ ಆಗುತ್ತೆ ಅಂತೇಳಿ.
ನೋಡ್ಕೊಂತಾಳೆ ಅವಳು ಜಯ್ಯಮ್ಮ. ಹ್ಞೂ, ಅದು ಹೆಂಗೆ ಮಾಡ್ತಾಳೆ, ಹೆಂಗೆ ಮಾಡಿ ಅಡ್ರ ಹಾಕ್ತಾಳೆ, ಹಿಂಗೆ ಹಿಂಗೆ ಅಂತ ಹೇಳಿ ಸುಮ್ಮನೆ ಮಾತಾಡ್ತಾಳೆ. ಹ್ಞೂ, ಮಾತಾಡ್ತಾಳೆ ಅಷ್ಟೇನೆ. ಮಾತಾಡ್ತಾಳೆ ಬಿಟ್ಟರೆ ಏನೂ ಮಾಡಲ್ಲ. ಹ್ಞೂ, ಅಷ್ಟೇ ಅವಳು. ಏನಪ್ಪ, ಏನು ಮಾಡ್ತಾ ಇದೀಯ?
ಏನು ಮಾಡೋಣ, ಏನೋ ಮಾಡ್ತೀವಿ, ನಮಗೆ ತಿಳಿದಂಗೆ ಏನೋ ಮಾಡ್ತೀವಿ.
ಅಲ್ಲ ನೋಡು, ನಮ್ಮ ದೀಪಗೆ ಎಂತ ಮೋಸ ಮಾಡಿವ್ರಿ. ಹ್ಞೂ, ಮನೆ ಎಲ್ರು ಬೋಲ್ ಮೋಸ ಮಾಡಿರ್ ಕಣಪ್ಪ. ಅದಕ್ಕೇನೆ ಹುಡುಗಿ ಜೀವನನ ಏನೋ ಒಂದು ಮಾಡು, ಅದು ಪಾಪ ಅವಳು ತಕೋಕ ಮತ್ತೆ ಏನೋ ಒಂದು ಮಾಡಪ್ಪ ಅಂತ. ಹ್ಞೂ, ಏನು ಮಾಡೋಣ ಇವಾಗ? ಸುಳ್ಳು ಹೇಳಿ ನೋಡಿ ಮದುವೆ ಮಾಡ್ಕೊಂಡವ್ರೆ. ಅಲ್ಲಿ ಯಾವತ್ತು ಆಸ್ತಿನೂ ಇಲ್ಲ, ಯಾವತ್ತೂ ಇಲ್ಲ ಕಣಪ್ಪ. ಇಂಥ ಮೋಸ ಮಾಡೋಕೆ ಅವರೇ ಬೇಕಿ. ಯಾಕೆ ಮೋಸ ಮಾಡಿರಿ ಏನು ಎತ್ತ ಅಂತೇಳಿ ಕೇಳು. ಹ್ಞೂ, ಅದೆಲ್ಲ ಏನಂತಾರೆ ನೋಡೋಣ, ಏನು ಅದೇನು ಮಾಡ್ತಾರೆ ನೋಡೇ ಬಿಡೋಣ, ಮುಂದೆ ಅದೇನಾಗುತ್ತೆ ಅಂತೇಳಿ. ಏನೋ ಒಂದು ಮಾಡಿ ಎಲ್ರಕ್ಕೊಂದು ಮಾಡ್ಬೇಕಿನ್ನೇ. ಚಿಕ್ಕ ವಯಸ್ಸಿಗೆ ಮದುವೆ ಆಗಿ 2 ತಿಂಗಳಿಗೆ ಅವಳ ಜೀವನ ಹಾಳು ಮಾಡಿದರೆ ಹೆಂಗಪ್ಪ? ಹ್ಞೂ, ನಮ್ಮ ಮುಂದೆ ಎಷ್ಟು ವರ್ಷ ಬಾಳೆ ಬದುಕಬೇಕು? ಹ್ಞೂ, ನಾನು ಹಿಂಗೆ ಇರ್ತೀನಿ ಅಂತ ಹೇಳೋಕ್ಕಾಗಲ್ಲ, ಅವಳು ಹಿಂಗೆ ಒಬ್ಬಳೇ ಇರೋಕ್ಕಾಗಲ್ಲ ಕಣಪ್ಪ. ಅದಕ್ಕಾಗಿ.
ಹೋಗ್ತಿಲ್ ವಯಸ್ಸಿಗೆ ಯಾತನ ತಗೊಂಡು ಬಡ್ದು ಬಿಡ್ತೀನಿ ಬೇವರ್ಸಿ ಮುಂಡೆ. ಏನು ನಾನು ನೋಡಿದ್ನೇನಿ, ನಾನು ಮದುವೆ ಮಾಡಿದ್ನೇನಿ? ಹಾಂ, ನಾನು ಹೇಳ್ದಂಗೆ ಕೇಳ್ತೀನಿ ನೀನು? ಏನು ನಾನೇನ ಮುಂದೆ ನಿನ್ಕೊಂಡು ಮದುವೆ ಮಾಡಿದ್ರೆ ಇವತ್ತೇನು ಬಂದ್ರೂ ಬೇಕಾದ್ರೆ ನೋಡ್ಕೊಂತಿದ್ದಿ. ನಾನು ಏನಾನ ನೀನು ಕರೆದಿದ್ದೆ ಏನು? ಹೋಗವಳು ನಿಮ್ಮ ಅಕ್ಕ ಮಾಡ್ದಳನ್ನ ಅವಳನ್ನ ಕೇಳ್ಕೆ ಹೋಗು ಅವಳನ್ನ. ಆಗ ಅವಳೇ ತಾನೇ ಮಾಡಿದ್ದು, ಹೋಗು ಅವಳು ಜೈತಕ್ಕಿ. ಹ್ಞೂ, ನಾನು ಮಾಡಿದ್ನೆ ನಮ್ಮಂಗೆ ಬಂದಿದೆಯಲ್ಲ ನೀನು. ಹಾಂ, ನಾನು ಮಾಡಿದ್ನಿ ಯಾತಂತ ತಾನು ಗಟ್ಟಿಸ್ಬಿಡ್ತೀನಿ ಬೇವಸಿ ಮಾಡಿ. ಈಗ ಬಂದವಳು ಈಗ. ಹ್ಞೂ, ಹಿಂಗಾಗೈತೆ ಅಂತ.
ಏ ಚೌಡಮ್ಮ, ಇವಾಗ ಬಂದು ಬಸಣ್ಣ ಇಂತಾಗ ಹೇಳಿರಿ. ಅಲ್ಲ, ಬಸಣ್ಣ ಏನು ಮಾಡ್ತಾನೆ ಹೇಳು? ಅಲ್ಲ, ನೀನೇ ಯೋಚನೆ ಮಾಡಿ ಹೇಳು. ಹ್ಞೂ, ಯಾತ ಎರಡು ತಿಳಿದಾನ ಬಂದು ಬಸಣ್ಣ ಹೇಳ್ತೀಯಲ್ಲ ಇವಾಗ. ಹಾಂ, ಅವನು ಏನು ಮಾಡ್ತಾನೆ? ನೀನು ಮುಂದಾಗ್ಲೇ ಯೋಚನೆ ಮಾಡ್ಬೇಕಾಯ್ತು. ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಳು ಮಾಡ್ತಾರೆ ಮಾಡ್ತಾರೆ ಅಂತಿದ್ದಲ್ಲ, ಆವಾಗಲೇ ಒಂದಿಟ್ಟು ನೀನು ಯೋಚನೆ ಮಾಡ್ಕೊಂತ ಯಾರೂ ಆಗಲ್ಲ, ನನ್ನ ಗಂಡನೇ ಆಗೋದು. ಬಾರಪ್ಪ ನೋಡೋಣ, ನಮ್ಮ ಅಮ್ಮನಿಗೂ ಒಂದ. ಹ್ಞೂ, ಇವಾಗ ಗಗನಿಗೆ ಹೆಂಗೆ ನೋಡಿದ್ಯಾ ಹಂಗೆ ನಮ್ಮ ಅಮ್ಮನಿಗೂ ಒಂದು ನೋಡೋಣ. ಹ್ಞೂ, ನೋಡಿ ನಾವು ಒಳ್ಳೆ ರಿಪೋರ್ಟ್ ಮಾಡೋಣ, ನೀನು ಮಾಡಪ್ಪ ಅಂತ ಹೇಳಿ ಬಂದು ಚೆನ್ನಾಗಿ ಕಿತ್ಕೊಂಡು ಮಾತಾಡ್ಕೊಂಡು ಚೆನ್ನಾಗಿರ್ಬೋದಾಗಿತ್ತು. ನಿಮ್ಮ ಅಕ್ಕನ ಜೊತೆ ಸೇರ್ಕೊಂಡು ಯಾರ್ದೇನು ಅಮ್ಮಂಗೆ ಮಾತಾಡಿ ಇವಾಗ ಬಂದರೆ ಅದು ಹೆಂಗೆ ಇವಾಗ ಬಸಪ್ಪ ಒಪ್ಪಿಗೆ ಮುತ್ತೇಳು ಮಾಡೋಣ? ಅವಳ ಮನೆ ಮುಂದೆ ಹಂಗೆ ಮಾಡ್ತಾಳೆ ಅಂತ ಯಾರಿಗೆ ಗೊತ್ತಿತ್ತು? ಹಂಗೆ ಮಾಡಿ ಹಾಳು ಮಾಡಿ ಬೆಂಕಿ ಇಕ್ಕಿದ್ಲು, ನನ್ನ ಮಗಳ ಜೀವನನ ಹಾಳು ಮಾಡಿದ್ಲು. ಹ್ಞೂ, ಅದಕ್ಕೆ ಮಾತಾಡ್ಸಿಲ್ಲ ಕಣಪ್ಪ ಅವಳನ್ನ, ಮಾತಾಡ್ಸಿಲ್ಲ ನಾನು. ಹ್ಞೂ, ನಾನು ಹೇಳಿ ಬಂದಿದ್ದೀನಿ, ನನ್ನ ಏನಾನ ಮಾತಾಡ್ಸಿದಿ ಅಂದ್ರೆ ಸರಿ ಆಗೋದಿಲ್ಲ, ನಮ್ಮ ಜೀವನನೇ ನನ್ನ ಮಗಳ ಜೀವನನೇ ಹಾಳು ಮಾಡಿದೆ ನೀನು ಅಂತ ಹೇಳಿ. ಹ್ಞೂ, ನನ್ನ ಮಗ ಇದ್ದಾನ, ನಾನು ಊಟ ಬಿಟ್ಟಾನ ಅವನು, ಬರಲಿ ಅಂತ ಕಾಯ್ತಾ ಇದ್ದೀನಿ ಅವನು. ಎತ್ತ ಹೋಗಿ ಅವನು ಹಾಳಾಗಿ. ಹ್ಞೂ, ಅಲ್ಲೂ ಇಲ್ಲೂ ಹೋಗ್ತಿರ್ತಾನೆ, 2 ದಿನ ಆದ್ರೂ ಮಂತಕ್ಕೆ ಬರಲ್ಲ ಏನಿಲ್ಲ ಅಂತ ನನ್ನ ಮಗ ಅವನು. ಹ್ಞೂ, ಏನು ಏನೋ ದುಡಿತಾನೆ ಅನ್ಕೋಬೇಕು, ಯಾತ್ರಾಗ ಯಾತೂ ಇಲ್ಲ, ಯಾತು ದುಡಿಯಲಿಲ್ಲ ಏನಿಲ್ಲ. ಹ್ಞೂ.
ಅಯ್ಯೋ, ಮತ್ತು ನಾನು ಹಂಗೆ ದುಡಿತೀನಿ ಹಿಂಗೆ ದುಡಿತೀನಿ, ಹಾಂ, ನಾನು ನಿನ್ನ ಹಂಗೆ ನೋಡ್ಕೊಂತೀನಿ ಹಿಂಗೆ ನೋಡ್ಕೊಂತೀನಿ ಅಂತೇಳಿ ನಾನು ಸಸಿಗೆ ಯಾವಾಗ ಮದುವೆ ಮಾಡ್ಕೋಬೇಕಾರೆ ನಮ್ಮ ಅದೃಷ್ಟಂತಾಗೆ ಹೇಳೋಣಂತಿ. ಹ್ಞೂ, ನಾನು ದೊಡ್ಡ ದಾಡ ಹಾಕ್ತೀನಿ ಅಂತೇಳಿ. ಹೋಗಿ ನೀನು ಹೋಗಿ, ನಾನು ಹೇಳ್ದಂಗೆ ನೀನು ಕೇಳಲ್ಲ. ಹ್ಞೂ, ನಾನು ಹೇಳ್ದಂಗೆ ನೀನು ಕೇಳಂಗಿದ್ದಿದ್ರೆ ಅದ್ರ ಕತೆನೇ ಬೇರೆ ಇತ್ತು. ಹ್ಞೂ, ನಮ್ಮ ಗಗ ನಮ್ಮನ್ನು ಹೆಂಗೆ ಒಳ್ಳೆ ಮನೆಗೆ ಸೇರಿಸಿದ್ವ ಹಂಗೇನೆ ಅದನ್ನು ಒಳ್ಳೆ ಮನೆಗೆ ಸೇರಿಸ್ತಿದ್ವಿ, ನಾವೆಲ್ಲನ ಮಾಡ್ತಿದ್ವಿ ಮುಂದೆ ನಿಂತ್ಕೊಂಡು. ಹ್ಞೂ, ಆದರೆ ಹೆಂಗೆಂಬುದು ಗೊತ್ತಾತಂದ್ರೆ ಮತ್ತು ನಾನು ಯಾಕೆ ಬರೋಣ ಅಲ್ಲಿ ಹೇಳಾಕಿ ನನಗೂ ಅದಕ್ಕೆ ನನಗೇನು ಅದ್ರಾಗ ಏನಂತ ಯಾತು ಎತ್ತ ಅಂತೇಳಿ ನಮಗೆ ಗೊತ್ತೇ ಇಲ್ಲ. ನಾವು ಬರೋಕೆ ನಾವು ಅದು ಮುಂದೆ ನಿಂತ್ಕೊಂಡು ಇಲ್ಲ, ನಾವೇನು ಯಾತು ಮಾತಾಡೋಕ್ಕೂ ಆಗಲ್ಲ ಅಷ್ಟೇ. ಹ್ಞೂ, ನಾವೇನು ಯಾತು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಯಾರು ಏನಾನ ಮಾತಾಡಲಿ, ಯಾರು ಏನಾನ ಅನ್ಕೊಂಬ್ಲಿ ಹೇಳು, ನಾವಂತೂ ಬೋರಲ್ಲ, ಯಾತು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ, ನೀವು ಮಾಡ್ಕೊಂಡಿದ್ದೀರ ನೀವು ಅನುಭವಿಸ್ಕೊಳ್ರಿ ಅಷ್ಟೇ. ನನ್ನ ಹತ್ರ ಎಲ್ಲ ನಡೆಯೋದಿಲ್ಲ ಅವೆಲ್ಲ. ನನ್ನ ಹತ್ರ ಬಂದು ಮಾತಾಡೋದು ಹೇಳೋದು ಅವೆಲ್ಲ ಬಿಟ್ಬಿಡ್ಬೇಕು ನೀನು.
ಹಂಗನ್ಬೇಡ ಬಾಯಿಲಿ, ಏನೋ ಒಂದು ಮಾಡ್ಬೇಕು. ಹುಡುಗಿ ಜೀವನ ಚಿಕ್ಕ ವಯಸ್ಸಿಗೆ ಹಾಳಾಗೈತೆ ಕಣಪ್ಪ, ಅದಕ್ಕಾಗಿ ಅಪ್ಪಯ್ಯ ಆಗಿರೋ ನೀನೇನೆ ಮಾಡಿಕೊಡ್ಬೇಕು.
ಏಯ್, ಅಪ್ಪಯ್ಯ ಆಗಿರೋನು ಅಂತ ಹೇಳಿ ಹೇಳ್ಬೇಡ. ಆವತ್ತು ಏನಂತ ಹೇಳೋಳು ಅವಳು ಎಲ್ಲಾರು ಕೊಟ್ಟು ನನ್ನ ಎದುರಿಗೆ ನಾನು ಬರ್ಬೇಕಾದ್ರೆ ನಮ್ಮ ಅಪ್ಪ ಇಲ್ಲ ಸತ್ತವನೇ ಅಂತ ಹೇಳೋಳು. ಹಾಂ, ಅಂತರ್ಗೆ ಸತ್ತಿರೋ ಅಪ್ಪಯ್ಯ ಆಗಿ ಸತ್ತಿ ಹೋಗಿರೋನ್ಗೆ ಇನ್ನೆಲ್ಲ ಇದ್ದಾನೆ ಅಪ್ಪಯ್ಯ? ಓ, ಅವೆಲ್ಲ ಮಾತಾಡಬಾರ್ದು ಅಂತ ಇದ್ದೀನಿ. ಹ್ಞೂ, ನೀವು ಒಂದಿರ ಒಂದು ನನ್ನ ಮಾತು ನನಗೆ ಎಷ್ಟು ನೆನಪೈತಿ. ನೀನು ಎಂತಿದ್ದಿ? ಹ್ಞೂ, ಅವರಪ್ಪ ಇಲ್ಲ, ನನ್ನ ಗಂಡಿಲ್ಲ, ಹಾಂ, ನಾನು ತಾಳಿ ಕಾಲುಂಗ್ರನೇ ತೆಗ್ದಿಕ್ಕಿದ್ದೀನಿ ಅಂತ ಬೊಗಳ್ತಿದ್ದಲ್ಲಿ ಬೇವರ್ಸಿ. ಹ್ಞೂ, ಇನ್ಯಾಕೆ ಬಂದಿದ್ಯಾ ಇವತ್ತು? ನಿನ್ನ ಮಗಳು ನೀನು ಅವ್ರ ಅಪ್ಪಯ್ಯ ಅಂತ ಹೇಳ್ತೀಯಲ್ಲಿ ಅಲ್ಕ. ಹ್ಞೂ, ಎಂಥ ಅಲ್ಕ ಮಾತಾಡ್ದಾಳಲ್ಲಿ. ಹ್ಞೂ.
ಮಾತಾಡೋದ್ಕಿಂತ ಮುಂದಾಗೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು ಯಾವುದೇ ಆಗಲಿ. ಹ್ಞೂ, ಮಾತು ಎಲ್ಲಿಗೆ ಹೋಗ್ತವೆ ಎಲ್ಲಿಗೆ ಬರ್ತವೆ ಅಂತೇಳಿ ಸ್ವಲ್ಪ ತೂಕ್ನಾಗ ಮಾತಾಡಬೇಕು. ಸುಮ್ಮನೆ ಬಾಯಿ ಐತಿ ಅಂತೇಳಿ ಒಡಕ್ ಬಾಯಿ ಮಾತಾಡೋದಲ್ಲ. ಲೇ ಥೋ, ನಿಮ್ಮ ಅಕ್ಕನ ಮಾತು ಕೇಳಿ ನೀನು ಹಾಳಾಗೋದೆ. ಕೇಳು. ಹ್ಞೂ, ನಾನು ಹೇಳ್ದೆ ಕೇಳ್ತಿರ್ಲಿಲ್ಲ. ಒಳ್ಳೆಳಲ್ಲ ಅವಳು ಜೈ, ಒಳ್ಳೆಳಲ್ಲ ಅಂತೇಳಿ. ಏ ನಮ್ಮ ಅಕ್ಕಯ್ಯ ನನ್ನ ಮಗಳು ಮದುವೆನ ಮುಂದೆ ನಿಂತ್ಕೊಂಡು ಗ್ರ್ಯಾಂಡಾಗಿ ಮಾಡ್ತಾಳೆ, ಒಳ್ಳೆ ಮನೆ ಕೊಡಿಸ್ತಾಳೆ. ನಮ್ಮ ಅಕ್ಕಯ್ಯ ನಮ್ಮ ಅಕ್ಕಯ್ಯನ ಮಕ್ಕಳು ಇಬ್ಬರು ಗಂಡು ಮಕ್ಕಳು ಹೆಂಗೆ ಮಾಡ್ತಾರೆ ಹೆಂಗೆ ಹಿಂಗೆ ಅಂತೇಳಿ ಬೊಗಳ್ತಿದ್ದಲ್ಲ, ದೊಡ್ಡದಾಗಿ ಊರು ತುಂಬ ಬಿಲ್ಡಪ್ ಕೊಡ್ತಿದ್ದಲ್ಲ. ಇವಾಗ ಹೇಳು, ಈಗ ಮಾತಾಡೇ ನೀನು, ಈಗ ಮಾತಾಡೋ ಲೋಪಾರ್ ಮುಂಡೆ ನಡಿ ಆಶಿಕ್ ನೀನು ಮಾಕ ನೋಡ್ತೀರಿ ನನಗೆ ಯಾತನ ಕಲ್ಗಿಲ್ ತಂಡೆ ಅಸ್ತು ಬಿಡ ನಂಬ ಶೀಟ್ ಬತ್ತೈತಿ ಲೋಪಾರ್. ಹ್ಞೂ, ಈಗ ಅಪ್ಪ ಎಂತ ಬಂದುಬಿಳಿ ಹೋಗಿ ನಿನ್ನ ಅಪ್ಪ ಎಲ್ಲ ಇದ್ದಾನೆ. ಹ್ಞೂ, ನೀವೇ ಸತ್ತಾರೆ ಅಂದಮೇಲೆ ನಾನು ಹಂಗೆ ಅನ್ಕೊಂಡಿರೋದು. ಹ್ಞೂ, ಹೆಂಡ್ತಿನ ಇಲ್ಲ ಹೆಂಡ್ತಿನ ಸುತ್ತವಳೆ ಅಂತಲೇ ನಾನು ಅಂದ್ಕೊಂಡಿರೋದು. ನೀನು ಹೆಂಗೆ ಅಂದ್ಕೊಂಡಿದ್ದ ನಾನು ಹಂಗೆ ಅಂದ್ಕೊಂಡಿರೋದು. ಹ್ಞೂ, ಇವತ್ತು ನೀನು ಮಾತಾಡೋಕೆ ಬರ್ಬೋದು, ನೀನು ಅನ್ಕೊಂಡಂಗೆ ನಾನು ಅನ್ಕೊಂಡಿರೋದು. ನನಗೂ ಹೆಂಡ್ತಿಲ್ಲ ಹೆಂಡ್ತಿ ಸತ್ತವಳೆ ಅಂತ ನಾನು ಹಂಗೆ ಅಂದ್ಕೊಂಡಿದ್ದೀನಿ. ಹ್ಞೂ, ಏನಾನ ಮಾಡ್ಕೊಂಬ್ಳೋಳು, ನಾವು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಓ, ನಾವೇನು ಅದಕ್ಕೆ ಮುಂದಿಂದಾರಲ್ಲ ಏನಿಲ್ಲ, ನಮಗೂ ಅದಕ್ಕೂ ಜವಾಬ್ದಾರಿನೇ ಇಲ್ಲ.
ಸರಿ ಅಪ್ಪ, ಹಿಂಗೆ ಅಂದಮೇಲೆ ನಾನೇ ಇಲ್ಲಿರಲ್ಲ, ಹೋಗ್ತೀನಿ. ಏನೋ ಹೇಳಿರಂಗೆ ಹಂಗಾಡತ್ತೆ ಈ ಅಪ್ಪಂತನು ನಮ್ಮ ಮೇಲೆ ಒಂದಿಟ್ಟು ಕನಿಕರ ಇಲ್ಲ. ಬಸಣ್ಣಮ್ಮ ಯಾಕೆ ಬಂದಿಲ್ಲ ಏನು?
ಹಿಂಗಾಗೈತೆ ಇವಾಗ ಸುಳ್ಳು ಹೇಳಿರು, ಈಗ ನಮ್ಮ ದೀಪು ಜೀವನ ಹಾಳಾಗೈತೆ, ಹಿಂಗಾಗೈತೆ ಹಂಗಾಗೈತೆ ಅಂತೇಳಿ ಈಗ ಹೇಳಕ್ಕೆ ಬಂದಳ್ರು ತಮ್ಮ. ಅದಕ್ಕೆ ನಾನೇನು ಮುಂದೆ ನಿಂತ್ಕೊಂಡು ನಾನು ಮಾಡಿದ್ನೇನೆ ನಡೀತಿಲ್ವ ಇಶಿಕೆ ಅಂತೇಳಿ ಸರ್ ಸರಿಯಾಗಿ ಹೋಗ್ತಿ. ಅದಕ್ಕೆ ಸುಮ್ಕೆ ಹೋದ್ಲು. ಅಲ್ಲ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ, ನಾವೇನು ನೋಡ್ದಾರಲ್ಲ ಮಾಡ್ದಾರಲ್ಲ. ಹ್ಞೂ, ನಾವು ಹೇಳ್ದಂಗೆ ಅವಳು ಕೇಳ್ತಾನೂ ಇರಲಿಲ್ಲ. ಈಗ ನಮಗೆಲ್ಲ ವಿಷಯ ಗೊತ್ತಿತ್ತು ಮುಂದಾಗ್ಲೇ. ಹೇಳಿರೂ ನಮ್ಮ ಕೇಳಾಳೆ ನಮ್ಮವಳು. ಹ್ಞೂ, ಕೇಳೋಂಥ ಮನಸ್ಸು ಅವಳು. ಹ್ಞೂ, ಕೇಳ್ತಿರ್ಲಿಲ್ಲ ನಮ್ಮನ್ನ ಎಲ್ಲಿ ಕೇಳಾಳು. ಹ್ಞೂ, ಸುಮ್ಮನೆ ನಾವು ಹೇಳ್ದಂಗೆ ನೀನು ಹೇಳ್ದಂಗೆ ಕೇಳ್ತಿದ್ದಿ ಹಿಂಗೆ ಹಿಂಗೆ ಅಂತ ಬಂದವಳು. ಈಗ ಸುಮ್ಮನೆ ಹೋಗ್ತಿಲ್ವ ಹಸಿಗೆ ಸುಮ್ಮನೆ ನಾಟಕ ಆಡ್ಬೇಡ ಅಂತ ನಾನು.
ಹ್ಞೂ, ಮತ್ತೆ ಬೋಲ್ ನಾಟಕ ಆಡ್ತಾಳೆ ಯಮ್ಮ. ಏನೇಂದ್ರೂ ಯಮ್ಮನ ನಂಬಾರ್ದು ಬಸಣ್ಣಮ್ಮ. ಹ್ಞೂ, ಬೋಲ್ ನಾಟಕ, ನಾಟಕ ಅಂದ್ರೆ ನಾಟಕ. ಹ್ಞೂ, ನಾಟಕ ಜಾಸ್ತಿ. ಅಲ್ಲ, ಈಗ ಹೇಳಿದ್ರೆ ಯಾರು ಕೇಳ್ತಾರೋ ತಮ್ಮ? ಯಾರು ಕೇಳಲ್ಲ. ಹ್ಞೂ, ಬುದ್ಧಿಲ್ಲ ನನ್ನ ಮುಂದೆ ಬುದ್ಧಿ ಇಲ್ಲ ಹೇಳ ಅವಳಿಗೆ. ನೋಡಿದ್ರಲ್ಲ ವೀಕ್ಷಕರೇ, ಈಗ ಬಸಣ್ಣ ಮಾಮನ್ತಾಗೆ ಈಗ ಬಂದಳು ಸೌಡಮ್ಮ. ಹ್ಞೂ, ಮಗಳ ಜೀವನ ಸರ್ ಮಾಡು ಅಂತ ಅದಕ್ಕೆ ಸರಿಯಾಗಿ ಬೈದು ಕಳಿಸ್ತೈತಿ. ಅದಕ್ಕೆ ಮತ್ತೆ ಅತ್ತೆ ಒಂದು ಕಾಲ ಸೊಸೆ ಒಂದು ಕಾಲ ಇದ್ದೇ ಇರುತ್ತೆ. ಇವರೇ ಅತ್ತೆನ ಹೇಳ್ದಾಗ ಕೇಳ್ತಿರ್ಲಿಲ್ಲ. ಹ್ಞೂ, ಇವಾಗ ಅವಳೆ ಅವಳೆ ಬಂದು ಹೇಳ್ತಾ ಇದ್ದಾಳೆ ನೋಡ್ರಿ ಎಂತ ಇದು ಅಂತ ಹೇಳಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.